ಓಕೆ ಗೈಸ್, ನೋಡ್ಬೋದು ಇದು ಯಾವುದೋ ಮೆಡಿಸಿನ್ ತೋರಿಸ್ತಾ ಇದೀನಿ ಅಂತ ನೀವು ಹೇಳ್ಬೋದು. ಇದು ಆ್ಯಕ್ಚುಲಿ ಅಡ್ವೆಂಟ್ ಸಿರಪೇ. ಅಡ್ವೆಂಟ್ ಸಿರಪಲ್ಲಿ ಬೇರೆ ಕಂಪ್ನಿ ಇದು. ಸೊ ಆ ಕಂಪ್ನಿದು ಇರಲಿಲ್ಲ ಅಂದ್ಬಿಟ್ಟು ಈ ಕಂಪ್ನಿದು ಕೊಟ್ಟಿದ್ದಾರೆ. ಸೊ ಸೇಮ್ 228.5 mg syrup ಇದು ಆ್ಯಂಟಿಬಯೋಟಿಕ್ಕು. ನಿಮ್ಮ ಬರ್ಡ್ಸ್ ಏನಾರ ಮುದುರ್ಕೊಂಡು ಕೂತ್ಕೊಂಡಿದ್ರೆ, ತಲೆ ಹಿಂದೆ ತಿರ್ಕೊಂಡು ಕೂತ್ಕೊಂಡಿದ್ರೆ, ಅಥವಾ ಲೂಸ್ ಮೋಷನ್ ಆಗ್ತಿದ್ರು ಕೂಡ ಕೊಡ್ಬೋದು. ಇದು ಬಂದ್ಬಿಟ್ಟು ಒಂದು ಆ್ಯಂಟಿಬಯೋಟಿಕ್ಕು, ಏನೇ ಇದ್ರೂ ಕೂಡ ಒಳಗಡೆಯಿಂದ ಸರಿ ಮಾಡುತ್ತೆ. ಯಾವ ಥರ ಕೊಡ್ಬೇಕು, ಇದು ಡ್ರೈ ಸಿರಪ್ಪು. ಸೊ ಇದನ್ನು ಎರಡು ಕೊಟ್ಟಿರ್ತಾರೆ, ಒಂದು ಲಿಕ್ವಿಡ್ಡು ಒಂದು ಪೌಡ್ರದು, ಎರಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದಾದ್ಮೇಲೆ ನಿಮಗೆ ಈ ಥರದ್ದು ಸಿಗುತ್ತೆ. ಒಂದು ಒಳಗಡೆ ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ಅದು ಗ್ಲಾಸ್ದಿದೆ. ಕೆಲವೊಂದು ಸಿಪ್ಲಾ ಕಂಪ್ನಿದು ಪ್ಲಾಸ್ಟಿಕ್ದು ಕೊಡ್ತಾರೆ, ಇವರು ಸ್ವಲ್ಪ ಹೈ ಕ್ವಾಲಿಟಿಯಾಗಿ ಗ್ಲಾಸಲ್ಲಿ ಕೊಟ್ಟಿದ್ದಾರೆ. ಇದು ಗ್ಲಾಸ್ ಬಾಟಲು. ಸೊ ನೋಡ್ಬೋದು ಇದರಲ್ಲಿ ಎಷ್ಟು ml ಅಂತಂದರೆ ಅದ್ರ ಮಾಮೂಲಿ ಅದ್ರ ಕಪ್ಪಿಗೆ ಇದರಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ml ಕಾಣ್ತಾ ಇದೆ ಅನ್ಕೊತೀನಿ. 5 ml 5 ml ಹಿಡಿದ್ಬಿಟ್ಟು ನೀವು ಅದರ ಒಂದು ಕಪ್ಪೇನಿದೆ ಆ ಕಪ್ಪಿಗೆ ಹಾಕ್ಬೋದು. ತುಂಬ ಚಿಕ್ಕ ಕಪ್ಪಿದ್ರೆ 2.5 ml ಹಾಕಿ, ತುಂಬ ದೊಡ್ಡ ಕಪ್ಪಿದ್ರೆ ಒಂದು 5 ml. ಇನ್ನೂ ಸಿಕ್ಕಾಪಟ್ಟೆ ಟಬ್ಗೆ ಹಾಕ್ತೀರ ಅಂದರೆ 10 ml ಹಾಕಿ ಸಾಕು. ಯಾಕೆಂದರೆ ಆ್ಯಂಟಿಬಯೋಟಿಕ್ಕು ಪವರ್ಫುಲ್ ಇರುತ್ತೆ. ಇನ್ನು ಇದಕ್ಕಿಂತ ಜಾಸ್ತಿ MGದು ಕೊಡೋಕೆ ಹೋಗ್ಬಿಡಿ, ಯಾಕೆಂದರೆ ಇದು MG ಬಂದ್ಬಿಟ್ಟು 228.5, ಇನ್ನೊಂದು 400 ಮೇಲೆ ಬರುತ್ತೆ. ಸೊ ಅದು ಸಿಕ್ಕಾಪಟ್ಟೆ ಪವರ್ ಇರುತ್ತೆ. ಸೊ ಅದೆಲ್ಲ ಕೊಡಬಾರ್ದು, ಯಾಕೆಂದರೆ ಬರ್ಡ್ಸ್ ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ನೀವು ಈ ಒಂದು ಚಿಕ್ಕ MGದೇ ಕೊಟ್ಟರೆ ಬೆಟರು. ಇದ್ರ ಪ್ರೈಸು, ಆಮೇಲೆ ಪ್ರೈಸು ಕೇಳ್ತಾರೆ ಎಷ್ಟೋ ಜನ. ಪ್ರೈಸ್ ನೋಡ್ಬೋದು ನೀವು, 68 ರೂಪಾಯಿ, 68 ರೂಪಾಯಿ ಇದು. ಸೊ ಇದು ಮಿಕ್ಸ್ ಮಾಡಿಬಿಟ್ಟು ಕೊಡ್ಬೇಕು. ಯಾವಾಗ ಅಂತಂದರೆ ನಿಮ್ಮ ಬರ್ಡ್ಸ್ಗಳು ಇವಾಗ ನಿನ್ನೆ ಸಂಜೆ ನೀರು ತೆಗೆದಿಟ್ಬಿಡ್ಬೇಕು ನೀವು, ಯಾಕೆಂದರೆ ಅವು ಸಿಕ್ಕಾಪಟ್ಟೆ ಇದಿರುತ್ತಲ್ಲ ಕೋಲ್ಡು, ಸೊ ನೀರು ಕುಡಿಯಲ್ಲ ನೈಟು. ಸೊ ನೈಟ್ ತೆಗೆದುಬಿಟ್ರೆ, ನೈಟ್ ತೆಗಿಯೋಕ್ಕಿಂತ ನಾನು ಹೇಳೋ ಪ್ರಕಾರ ಒಂದು 3 ಗಂಟೆ 4 ಗಂಟೆಗೆ ತೆಗೀರಿ. 3 ಗಂಟೆ 4 ಗಂಟೆಗೆ ತೆಗೆದ್ರೆ ಆರಾಮಾಗಿ ನೀವು ಬೆಳಗ್ಗೆ ಒಂದು 9:30 10 ಗಂಟೆ, ಇವಾಗ ಟೈಮ್ ಬಂದ್ಬಿಟ್ಟು ಒಂದು 9:40 10 ಗಂಟೆ ಹತ್ತತ್ರ. ಸೊ ಆ ಟೈಮಲ್ಲಿ ನೀವು ಒಂದು ಉಗುರು ಬೆಚ್ಚಗಾಗಿರೋ ನೀರಿಗೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅದು ಕೊಟ್ಟರೆ ಇಮ್ಮಿಡಿಯೇಟ್ ಕುಡೀತದೆ. ಇದು ಚೆನ್ನಾಗಿ ಶೇಕ್ ಮಾಡ್ಬಿಟ್ಟು ಕೊಡ್ಬೇಕು ನೀವು. ಶೇಕ್ ವೆಲ್ ಬಿಫೋರ್ ಯೂಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ನೀಟಾಗೆ ಒಂದು 9:30 10 ಗಂಟೆಗೆ ಕೊಟ್ಟರೆ ಎಲ್ಲನೂ ಕುಡಿದು ಬಿಡ್ತವೆ. ಅದ್ರ ಬಾಡಿಗೆ ಹೆಂಗಾರ ಮಾಡಿ ತಲುಪುತ್ತೆ. ನೀವೇ ಹಿಡ್ಕೊಂಡು ಕುಡಿಸೋವಂಥ ಅವಶ್ಯಕತೆ ಏನು ಬರಲ್ಲ. ಸೊ ಎಂಥ ಹುಷಾರಿಲ್ದಿರೋ ಬರ್ಡ್ ಆಗಿದ್ರು ಕೂಡ ಅದು ಕುಡಿಯುತ್ತೆ. ನಾನು ಏನಕ್ಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಈ ಕ್ಲೈಮೇಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಕೋಲ್ಡ್ ಯಾವ ಬರ್ಡ್ಸ್ಗೂ ಆಗದಲ್ಲೇ ಇರಲಿ ಅಂದ್ಬಿಟ್ಟು prevention is better than cure ಅನ್ನೋ ಥರ ಫಸ್ಟೇ ಆ್ಯಂಟಿಬಯೋಟಿಕ್ನ ಕೊಟ್ಬಿಡೋದು. ಸೊ ನೀವು ಕೂಡ ಕೊಡ್ಬೋದು, ಬಟ್ ನಾನು ಒಂದೆರಡು ಬರ್ಡ್ಸ್ ಇರೋರು ಸಜೆಸ್ಟ್ ಮಾಡಲ್ಲ. ಜಾಸ್ತಿ ಬರ್ಡ್ಸ್ ಇಟ್ಟಿರೋರು ನೀವು ಕೊಡ್ಬೋದು. ಒಂದು 5 ಪೇರು 10 ಪೇರ್ ಇಟ್ಟಿರೋರು ಆರಾಮಾಗಿ ನೀವು ಕೊಡ್ಬೋದು. ಯಾಕೆಂದರೆ ಈ ಕೋಲ್ಡಿಗೆ ಅದೇನೇ ಡಿಸೀಸ್ ಬಂದರೂ ತಡ್ಕೊಳ್ಳೋವಂಥ ಶಕ್ತಿನ ಈ ಆ್ಯಂಟಿಬಯೋಟಿಕ್ ಮೆಡಿಸನ್ನು ಆ ಬರ್ಡ್ಸಿಗೆ ಕೊಡುತ್ತೆ.
ನೋಡಿ ಗೈಸ್, ಇವಾಗ ಒಳಗಡೆ ಬಂದಿದ್ದೀನಿ. ಈ ಹೀಟ್ರು ಎಷ್ಟು ಪವರ್ ಆಗಿದೆ ಅಂದರೆ ನೋಡಿ, ಇವಾಗ 23 ಡಿಗ್ರಿ ಇದೆ. ರಾತ್ರಿ 31 ಡಿಗ್ರಿವರೆಗೂ ಮಾಡಿಟ್ಟಿದ್ದೆ. ಸೊ 23 ಡಿಗ್ರಿ ಇದೆ. ಸೊ ನೋಡ್ಬೋದು ಕರೆಂಟ್ ಬಿಲ್ ಎಷ್ಟು ಬಂದಿದೆ ಗೊತ್ತಾ ಗೈಸ್? ನೋಡಿ ತೋರಿಸ್ತೀನಿ, ಬೆಳಕಲ್ಲಿ ತೋರಿಸ್ತೀನಿ ನೋಡಿ. 2532 ರೂಪಾಯಿ ಬಂದೈತೆ. ಇದು ಮನೆದಲ್ಲ, ನಮ್ಮ ಮನೇದು ಬರೀ ಕರೆಕ್ಟಾಗಿ ನಮ್ಮ ಮನೆದು ಒಂದು 200, 250, 300 ರೂಪಾಯಿ ಅಷ್ಟೇ ಬರೋದು. ಯಾಕೆಂದರೆ ನಮ್ಮ ಮನೇಲಿ ಏನು ಹೀಟ್ರ್ ಇಲ್ಲ, ನೀರು ಕಾಯಿಸ್ತೀವಲ್ಲ ಹೀಟ್ರು, ಅದೇನಿಲ್ಲ. ಸೊ ಇದು ನೋಡ್ಬೋದು, ನಾನು ಹೀಟ್ರ್ ಹಾಕಿರೋದಕ್ಕೆ ಡೈಲಿ ಒಂದು 5 ಅವರ್ ಮೇಲೆ ಹೀಟ್ರ್ ಹಾಕಿರೋದಕ್ಕೆ ಬರೀ ಕರೆಂಟ್ ಬಿಲ್ 2500 ಬಂದೈತೆ ನೋಡಿ ಗೈಸ್. ಈ ಹೀಟ್ರ್ ಬೆಲೆ 1000 ರೂಪಾಯಿ. ಈ ಹೀಟ್ರ್ ಬೆಲೆ 1000 ರೂಪಾಯಿ. ಇದು ಒಂದು ಲಿಫ್ಟು, ಒಂದು ಮನೇಲಿ ಒಂದು ಲಿಫ್ಟ್ ಯೂಸ್ ಮಾಡಿದ್ರೆ ಒಂದು ತಿಂಗಳಿಗೆ 2500 ಬರುತ್ತೆ. ಅಷ್ಟು ಕರೆಂಟ್ ಕನ್ಸಂಪ್ಷನ್ ಮಾಡ್ತೈತಿ ಇದು. ಬಟ್ ಆದರೆ ಬರ್ಡ್ಸ್ಗಳಿಗೆಲ್ಲ ತುಂಬ ಒಳ್ಳೇದು, ಖುಷಿ ಖುಷಿಯಾಗಿರ್ತವೆ, ಬೆಚ್ಚಗಿರ್ತವೆ. ಸೊ ಅದಕ್ಕಾಗಿ ನಾನು ಒಳ್ಳೇದಂತ ಹೇಳ್ಬೋದು ಅಷ್ಟೇ. ಈಗ ನಾನು ನೋಡ್ಬೋದು ಇಲ್ಲಿ ಆಚೆ ಕಡೆ ನೀರು ಹಿಡಿಯೋಕೆ ಹೋಗಲ್ಲ, ಇವಾಗ ಸ್ವಲ್ಪ ಬೆಚ್ಚಗಿರೋ ನೀರೇ ತಗೊಬತ್ತೀನಿ. ಯಾಕೆಂದರೆ ಕೋಲ್ಡ್ ನೀರು ಎಲ್ರಿಗೂ ಕೋಲ್ಡೇ ಅಲ್ವಾ. ಈಗ ನಾವು ಚಳಿಲಿ ಸ್ವಲ್ಪ ಬಿಸಿನೀರು ಕುಡಿತೀವಿ. ಈಗ ನೀವು ನೋಡಿದ್ರೆ ಹಾಸನ್ನು, ಚಿಕ್ಕಮಗಳೂರು ಈ ಕಡೆ ಎಲ್ಲ ಹೋದ್ರೆ ನೋಡಿ, ನನಗೂ ಸ್ವಲ್ಪ ನೆಗಡಿ ಆದಂಗೆ ಆಗೈತೆ. ಹಾಸನ್ ಚಿಕ್ಕಮಗಳೂರು ಕಡೆ ಎಲ್ಲ ಹೋದ್ರೆ ಹೋಟ್ಲಲ್ಲೂ ಕೂಡ ಬಿಸಿನೀರು ಕೊಡ್ತಾರೆ. ಯಾಕೆಂದ್ರೆ ಹೊರಗಡೆ ಅಲ್ಲೆಷ್ಟು ಕೋಲ್ಡ್ ಇರುತ್ತೆ, ಕೋಲ್ಡ್ ನೀರು ಕುಡಿದ್ರೆ ಮತ್ತೆ ಕೋಲ್ಡೇ ಆಗುತ್ತೆ. ಅದಕ್ಕೆ ಅದು ಅಟ್ಲೀಸ್ಟ್ ಒಂದು ಉಗುರು ಬೆಚ್ಚಗೆ ಬಿಸಿ ನೀರೆಲ್ಲ ಕೊಡೋದು ನಾನು ನೋಡಿದ್ದೀನಿ. ಹೋಟ್ಲಲ್ಲೇ ಬಿಸಿನೀರು ಕೊಟ್ಬಿಡ್ತಾರೆ, ನಾವು ಕೇಳೋದೇ ಬೇಡ. ಸೊ ಅದಕ್ಕೆ ನಾವು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿಗೆ ಅದನ್ನ ಮೆಡಿಸನ್ ಹಾಕ್ಬಿಟ್ಟು ಕೊಡ್ತೀನಿ, ಕುಡಿತಾರೆ.